ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಈ ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಇದೇ ತಿಂಗಳು 11, 12 ಫೆಬ್ರವರಿ 2024ರಂದು APMC ಸಮುದಾಯ ಭವನದಲ್ಲಿ ನಡೆಯಲಿದೆ. ಈ ಬಗ್ಗೆ ಸುದ್ದಿಗೋಷ್ಠಿ ಕರೆದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೆಲವು ಹಿರಿಯ ಸದಸ್ಯರನ್ನು ಕೈಬಿಟ್ಟಿದ್ದನ್ನು ಪ್ರಶ್ನಿಸಿದಾಗ ಕೆಲಕಾಲ ಗೊಂದಲ ಉಂಟಾಗಿತ್ತು. ನಂತರ ತಪ್ಪಾಗಿರುವ ಬಗ್ಗೆ ಕ್ಷಮೆ ಕೇಳುತ್ತಾ ಕನ್ನಡ ಸಾಹಿತ್ಯ ಸಮ್ಮೇಳನ ರಾಣೆಬೆನ್ನೂರು ನಗರದಲ್ಲಿ ಅದ್ಧೂರಿಯಾಗಿ ನಡೆಯಬೇಕು, ಇದಕ್ಕೆಲ್ಲ ತಮ್ಮ ಸಹಕಾರ ತುಂಬ ಮುಖ್ಯ ಎಂದ ಗಣ್ಯರು ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಸ್ಥಳೀಯ ಶಾಸಕರು ಪ್ರಕಾಶ್ ಕೋಳಿವಾಡ್ ಹೇಳಿದ್ದೇನು ವೀಕ್ಷಕರೇ, ಬನ್ನಿ ಕೇಳೋಣ.
ಗೊಂದಲ ಏನಿಲ್ಲ. ಅವರು ಅದನ್ನ ನಿರ್ಧಾರ ಮಾಡೋಕ್ಕಿಂತ ಮೊದಲು ಮಾಡ್ತಕ್ಕಂಥ ಆಹ್ವಾನ ಪತ್ರಿಕೆ ಅಫಿಷಿಯಲ್ ಆಗಿ ಸ್ಯಾಂಪಲ್ ಆಗಿ ಒಂದು 8-10 ಪ್ರಿಂಟ್ ಮಾಡಿಸಿದ್ದನ್ನು ತಪ್ಪಿ ಇವ್ರ ಕೈಯಾಗ ಬಂದದ್ದು ಅಷ್ಟೇ, ಬೇರೆ ಏನಿಲ್ಲ. ಅದನ್ನು ಗೊಂದಲ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸಾಹಿತ್ಯ ಸಮ್ಮೇಳನ ಸಾಹಿತಿಗಳಿಗೆ ಒಂದು ವೇದಿಕೆ, ಜೊತೆಗೆ ನಮ್ಮ ಹಾವೇರಿ ಜಿಲ್ಲೆಯ ಪ್ರವಾಸೋದ್ಯಮವನ್ನು ಮುಂಚೂಣಿಗೆ ತರ್ತಕ್ಕಂಥ ಒಂದು ವೇದಿಕೆ ಆಗಬೇಕು ಹೊರತಾಗಿ ಇದು ಗೊಂದಲಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಹೇಳ್ತೀನಿ.
ಸದಸ್ಯತ್ವವನ್ನು ಕಡೆಗಣಿಸ್ಯಾರ ಅನ್ನೋ ಮಾತು ಕೇಳಿ ಬಂತು.
ಇದು ನನಗೆ ನಂಗೆ ಅನಿಸಿಲ್ಲ. ಆದರೂ ನಾನೊಬ್ಬ ಶಾಸಕನಾಗಿ ಅಧ್ಯಕ್ಷ ಆಗಿರ್ತೀನಿ ಹೊರತಾಗಿ ನಾನು ಇದರಲ್ಲಿ ಭಾಗಿಯಾಗಿರೋದಿಲ್ಲ. ಕಾರ್ಯಾಧ್ಯಕ್ಷರದಾರ, ಅಧ್ಯಕ್ಷರದಾರ, ಅವ್ರು ನಡೆಸ್ತಕ್ಕಂಥದ್ದು. ನನ್ನ ಶಾಸಕನಾಗಿರೋದು ನಾನು ಅಧ್ಯಕ್ಷ ಆಗಿರ್ತೀನಿ ಹೊರತಾಗಿ ನನಗೆ ಇಲ್ಲಿ ಬಂದು ಏನೇ ನಡೀತಿ ಬಿಡುತ್ತೆ ಅಂತ ವೇಳೆ ಸಿಗೋದು ಕಷ್ಟ. ಅದಕ್ಕಾಗಿ ಕಾರ್ಯಾಧ್ಯಕ್ಷ ಅಧ್ಯಕ್ಷರಾದ್ರೆ ಅವ್ರನ್ನ ಕೇಳ್ರಿ.
ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬಂದು ಹಿಂಗಾಗೈತೆ ಅಂತ ಏನು ಕೇಳಿದ್ರೆ ಇವತ್ತು ಒಂದು ನೋಡ್ರಿ, ತಪ್ಪು ಮಾಡೋ ನಡೆಯೋದು ಎಡೋತಾರ, ನಡೀಲಿಂದ ಎಡೋಂಗಿಲ್ಲ, ಅರ್ಥ ಮಾಡ್ಕೇರಿ. ಅದಕ್ಕೆ ನಾವ್ ಹೇಳ್ತೇವೆ. ಹಿಂದೆ ಒಂದ ಮಾತು ಹೇಳಿದ್ರು ಲಿಂಗಾಯತರು, ಏನ್ ಹೇಳಿದ್ರು? ಇನ್ವಿಟೇಷನ್ ಅಲ್ಲಿ ಏನೋ ತಪ್ಪಾಗಿದ್ರೆ ಅಚಾತುರದಿಂದ ತಪ್ಪಾಗಿದೆ, ನಾವು ಉದ್ದೇಶಪೂರ್ವಕ ಅಲ್ಲ ಅಂತ. ಅದು ನೀವು ಅರ್ಥ ಮಾಡ್ಕೋಬೇಕು. ಈಗ ಕೇಳ್ರಿ ಹೇಳ್ತೀನಿ, ನನಗೆ ಕ್ವಶನ್ ಮಾಡಕ್ ನನಗೂ ಬರ್ತೈತೆ, ಅದೆಲ್ಲ ಬೇಡ, ಈಗ ಮುಗಿಸ್ರಿ ಅಂತ.
ಈಗ ಮಾಡ್ಬೇಕಾದ್ರ
ಆಯ್ತು ರೀ, ನಾ ಹೇಳಿದ ತಪ್ಪಾಗೈತೆ ಅಂತ ಹೇಳ್ತಾವಲ್ಲಾಗ.
ಪ್ರೂಫ್ ಕಾಪಿ ಕೊಟ್ಟಿದ್ದೆ ನಾನು ಅವರಿಗೆ, ಈ ತರ ಇನ್ವಿಟೇಷನ್ ಕಾರ್ಡ್ ಬರ್ತೈತ್ರಿ ಅಂತೇಳಿ. ಆ ಕಾಪಿ ಇವ್ರಿಗೆ ಕೊಟ್ಟಾರ. ಒಂದು 10 ಕಾಪಿ ಬೇಕು ನನಗೆ ಅರ್ಜೆಂಟ್, ಉಳಿದಿರೋ ಹೆಸರು ಆಮೇಲೆ ಆ್ಯಡ್ ಮಾಡೋಣ ಅಂತ.
ಅಲ್ರಿ, ನೀವು ಪ್ರೂಫ್ ಕಾಪಿ ಕೊಟ್ಟಿದ್ದೀನಿ ಅಂತ
ಅದೇ ರೀ, ಅದನ್ನ ಹೇಳಕತ್ತೀನಿ. ಅದ್ನ ಪೂರ್ತಿ ಪೂರ್ತಿ ಮಾತಾಡ್ ಕೇಳ್ತೀರ ನಂದು.
ನೀವೇನ್ ಹೇಳಿದ್ರಿ? ಪ್ರೂಫ್ ಕಾಪಿ ಅಂತ ಹೇಳ್ತಾ ಇದ್ರಿ.
ಪ್ರೂಫ್ ಹ್ಞೂ ಸರ್, ಅದನ್ನ ಹೇಳಕತ್ತೇನ.
ಅವ್ರ ಏನಂತಾರ?
ಅಲ್ಲ, ಅದ್ ಮುಂದಿನ ಮಾತಾಡ ಕೇಳ್ತೀರ ನಂದು.
ಆಯ್ತು ಸರ್, ಈಗ ಅದು ತುರ್ತು ಅನಿವಾರ್ಯ ಐತೆ ಅಂತ ನಾವು ನೋಡಿವಿ.
ಈಗ
ಅದು ಅಧಿಕೃತ ಅಲ್ಲ. ಈಗ ನಾವು ಬಿಡುಗಡೆ ಮಾಡಿದೇವಲ್ಲ ಸರ್, ಬಿಡುಗಡೆ
10 ಪ್ರತಿಗಳನ್ನ ನಾನು ನಾ ಹೇಳೋದು ಅರ್ಥ ಆಗೈತಿ ನಿಮ್ಗೆ. ಅಲ್ಲಿ ಹೇಳೋ ತನಕನಾರ ಪೂರ್ತಿ ಕೇಳಕ್ ತಯಾರಿಲ್ಲ ನೀವು.
ಸರ್
ಹೇಳೋ ತನಕ ಪೂರ್ತಿ ಕೇಳಕ್ ತಯಾರಿಲ್ಲ.
ದಯಮಾಡಿ ಸರ್.
ಸರ್, ದಯಮಾಡಿ ಎಲ್ಲ ಸರ್, ನಾ ಹೇಳ್ತೇನೆ ಕೇಳ್ರಿ ದಯಮಾಡಿ ಸರ್. ಇವ್ರೆ ಈಗ ಬಿಡುಗಡೆ ಮಾಡಿರ್ತಕ್ಕ, ಈಗ ಶಾಸಕರು ಬಿಡುಗಡೆ ಮಾಡಿರ್ತಕ್ಕಂಥ, ಈಗ ನಾನು ನಮ್ಮ ಕೈಯಲ್ಲಿ ಕೊಟ್ಟಿರ್ತಕ್ಕಂಥ ಇದೇ ಅಧಿಕೃತ ಆಮಂತ್ರಣ ಪತ್ರಿಕೆ, ದಯಮಾಡಿ ಇದನ್ನೇ ತಾವು ಕನ್ಸಿಡರ್ ಮಾಡೋದಕ್ಕಾಗಿ ತಮ್ಮಲ್ಲಿ ಮನವಿ. ಈಗ ನಾವು ಚಿಂತನೆ ಮಾಡುವ ಹಾಗೆ ಈ ಗೋಷ್ಠಿಗಳಲ್ಲಿ ಭಾಗವಹಿಸಲಿಕ್ಕೆ ಏನು ಸಂಪನ್ಮೂಲ ವ್ಯಕ್ತಿಗಳು ಬೇಕಾಗ್ತದೆ. ಪ್ರತಿ ಸಮ್ಮೇಳನದಲ್ಲಿ ನಾವು ಬೇರೆ ಬೇರೆ ಜಿಲ್ಲೆಯಿಂದ ರಾಜ್ಯದ ಪ್ರಮುಖ ಸಾಹಿತಿಗಳನ್ನು ಕರೆತಂದು ಅವರಿಗೆ ಗೋಷ್ಠಿಗಳಿಗೆ ಅವಕಾಶ ಕೊಡ್ತಾ ಇದ್ವಿ. ಇಲ್ಲಿಯ ಒಂದು ಸಾಹಿತಿಗಳ ಒಂದು ಮನವಿ ಮೇರೆಗೆ, ಅವರ ಒಂದು ಅನಿಸಿಕೆ ಮೇರೆಗೆ ಸ್ಥಳೀಯ ಜಿಲ್ಲೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾಹಿತಿಗಳನ್ನೇ ನೀವು ಬರ್ತೀರಿ. ಉದಯೋನ್ಮುಖ ಸಾಹಿತಿಗಳಿಗೆ ಅವಕಾಶ ಕೊಡಿ, ಹೊಸ ಸಾಹಿತಿಗಳಿಗೆ ಅವಕಾಶ ಕೊಡಿ, ಹಳಬರಿಗೇನೆ ಮತ್ತೆ ಮತ್ತೆ ಪುನರಾವರ್ತನೆ ಆಗೋದು ಬೇಡ ಅಂತಕ್ಕಂಥ ಒಂದು ಮನವಿಯನ್ನು ಮಾಡೋದ್ರಿಂದ 100ಕ್ಕೆ 80% ಅಂತೂ ನಾವು ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದರ ಜೊತೆಗೆ ಎಲ್ಲ ಹೊಸ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಡ್ತೇವೆ. ಮುಖ್ಯವಾಗಿ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸಾಹಿತ್ಯ ಸಮ್ಮೇಳನಗಳಲ್ಲಿ ಅನ್ನೋ ದೃಷ್ಟಿಯಿಂದ ಮಕ್ಕಳ ಒಂದು ಗೋಷ್ಠಿಗಳನ್ನು ಕೂಡ ಏರ್ಪಡಿಸಿ ಮಕ್ಕಳಿಂದಲೇ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಕ್ಕಂಥ, ಸ್ವಾಗತ ಮಾಡ್ತಕ್ಕಂಥ, ಅವರ ಪ್ರತಿಭೆಗಳನ್ನು ತೋರಿಸ್ತಕ್ಕಂಥ ಗೋಷ್ಠಿಯನ್ನು ಕೂಡ ಅತಿ ಮುಖ್ಯವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ವಾಡಿಕೆಯಂತೆ ನಾವು ಚಿಣ್ಣರ ಚಿಲಿಪಿಲಿ ಅಂತಕ್ಕಂಥ ಹೆಡ್ಡಿಂಗ್ನಲ್ಲಿ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ರೈತರ ಗೋಷ್ಠಿಗಳು, ಮಹಿಳೆಯರಿಗೆ ಸಂಬಂಧಪಟ್ಟಂಥ ವಿಚಾರಗಳೆಲ್ಲವೂ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇವತ್ತಿನ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥವ್ರು ನಮ್ಮ ಜಿಲ್ಲೆಯ ಹಿರಿಯ ಸಾಹಿತಿ, ಕನ್ನಡದ ಪರಿಚಾರಕರು ಆಗಿರ್ತಕ್ಕಂಥ ಜಯಮಠದವರು ಆಗಿದ್ದು ತಮಗೆ ಈಗಾಗಲೇ ಪ್ರಕಟ ಆಗಿದ್ದು ಗೊತ್ತಿದೆ. ಅವರು ಮುಖ್ಯವಾಗಿ ಮಕ್ಕಳ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರು ಕೂಡ ಆಗಿರೋದ್ರಿಂದ ಅವರ ಆಶಯದಂತೆ ನಾವು ಆ ಮಕ್ಕಳ ಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಅದ್ರ ಜೊತೆಗೆ ನಮಗೆ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಶಾಸಕರು ಎಲ್ಲ ರೀತಿಯ ನೆರವನ್ನು ನೀಡಲಿಕ್ಕೆ ತಮ್ಮ ಎಲ್ಲ ತಮ್ಮ ಸಹಚರರಿಗೆ ಹೇಳಿದ್ದಾರೆ ಮತ್ತು ಎಲ್ಲರಿಗೂ ನಾಗರಿಕರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ಸಮ್ಮೇಳನ ಯಶಸ್ವಿ ಆಗಬೇಕು. ಈ ಸಮ್ಮೇಳನ ಯಶಸ್ವಿ ಆಗಬೇಕಂದ್ರೆ ತಮ್ಮೆಲ್ಲರ ಭಾಗವಹಿಸುವಿಕೆ ಅತಿ ಮುಖ್ಯವಾಗುತ್ತದೆ. ನಾವೆಲ್ಲರೂ ಹೃತ್ಪೂರ್ವಕವಾದ ಮನಸ್ಸಿನಿಂದ ಎಲ್ಲ ಬೇರೆ ಯಾವುದೇ ಭೇದ ಭಾವಗಳನ್ನು ಮರೆತು ನಾವು ಸಂಪೂರ್ಣವಾಗಿ ನಮ್ಮ ನಾವು ಅದರಲ್ಲಿ ತೊಡಗಿಸಿಕೊಂಡು ಆ ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕು. ದಯಮಾಡಿ ಎಲ್ಲರೂ ಸಹಕರಿಸಿ ಅಂತ ಹೇಳಿ ಅವರು ಹಲವಾರು ಬಾರಿ ಎಲ್ಲರಿಗೂ ಮನವಿ ಮಾಡಿಕೊಂಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಹಳ ರಾಣೆಬೆನ್ನೂರಲ್ಲಿ ಆಗ್ತಾ ಇದ್ದು ಬಹಳ ಸಂತೋಷ. ನಾನೇ ಬಂದು ಉದ್ಘಾಟನೆ ಮಾಡ್ತೇನೆ ಅಂತ ಹೇಳಿ ಒಪ್ಕೊಂಡು ಅವರು ಬರ್ತಾ ಇದ್ದಾರೆ. ಇನ್ನು ಉದ್ಘಾಟನೆಗಾಗಿ ಹಲವು ನಮ್ಮ ಸಂದರ್ಭದಲ್ಲಿ ಸಚಿವರು, ಶಾಸಕರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಮತ್ತು ಮುಕ್ತಾಯ ಸಮಾರಂಭದಲ್ಲಿ ಮುಖ್ಯವಾಗಿ ನಮ್ಮ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶಿವಾನಂದ ಕೆಳಗಿನ ಮನೆಯವರು ಸಮಾರೋಪ ಭಾಷಣವನ್ನು ಮಾಡುವ ಜೊತೆಗೆ ಅವರು ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು. ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A1 Kannada news.